ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಹೇಳಿ ಕೇಳಿ ನಾನು ಮಲೆನಾಡು ಹುಡುಗಿ. ಮಲೆನಾಡಿನ ಪ್ರಕೃತಿ ಸೌಂದರ್ಯದಲ್ಲಿ ಬೆಳೀತಾ ಇರೋವಳು, ಬೆಳೆದಿರೋವಳು, ಈಗ ಬಾಳ್ತಾ ಇರೋವಳು ಸಹ. ನಮ್ಮ ಮಲೆನಾಡಿನ ಪ್ರಕೃತಿ ಸೌಂದರ್ಯ ಎಷ್ಟು ಚಂದ ಹೇಳಕ್ಕಸಾಧ್ಯ, ರಮಣೀಯ, ಮನಮೋಹಕ ಮತ್ತು ಹೆಲ್ದಿ ನೇಚರ್ ನಮ್ಮದು. ಆ ಬೆಟ್ಟ, ಆ ಗುಡ್ಡಗಳು, ಆ ಮರಗಳು, ದಟ್ಟ ಕಾಡು, ಪ್ರಾಣಿಗಳ ಕೂಗು, ಪಕ್ಷಿಗಳ ಕಲರವ, ಸಾಕು ಪ್ರಾಣಿಗಳ ಜೊತೆ ಆಟ ಆಡುವ ಆನಂದ, ಆ ತೊಟ್ಟಿ ಮನೆಗಳು, ಮನೆಯ ಸುತ್ತ ಹೂವಿನ ರಾಶಿ, ಮರಗಿಡಗಳು, ಹಣ್ಣಿನ ಮರಗಳು, ಹೂವಿನ ಮರಗಳು, ಮನೆಯ ಸುತ್ತ ತೋಟ, ಪಾರ್ಕ್, ಏನು ಬಣ್ಣಿಸ್ಲಿ ನಾನು, ಎಷ್ಟು ಚಂದ ಅಲ್ವಾ? ಮನೆ ಬಾಗಿಲಲ್ಲಿ ನಿಂತರೆ ಸಾಕು, ದೂರದಲ್ಲಿ ಬೆಟ್ಟ ಕಾಣುತ್ತೆ, ಎಲ್ಲೋ ಮೇಯ್ತಿರುವಂಥ ಹಸು ಕುರಿಗಳು ಕಾಣಿಸುತ್ತೆ, ಕಣ್ಣು ಹಾಯಿಸದಲ್ಲೆಲ್ಲ ಹಸಿರು, ಪಚ್ಚೆ ತೆನೆಗಳು, ಆಕಾಶದಲ್ಲಿ ನೋಡಿದ್ರೆ ಹಕ್ಕಿಗಳ ಹಾರಾಟ, ಹಕ್ಕಿಗಳ ಚಿಲಿಪಿಲಿ ಕಲರವ, ಹಕ್ಕಿಗಳ ಹಾಡು, ಹಕ್ಕಿಗಳ ಗೂಡು, ವಾವ್, ಹೇಳಕ್ಕೆ ಅಸಾಧ್ಯ ಆದಷ್ಟು ಸುಂದರ ಮನಮೋಹಕ ದೃಶ್ಯನ ನಾವು ನಮ್ಮ ಮಲೆನಾಡಿನಲ್ಲಿ ನೋಡ್ಬೋದು. ಹಲವಾರು ಹಣ್ಣಿನ ಮರಗಳು, ಹೂವಿನ ಗಿಡಗಳು, ಇದೆಲ್ಲವನ್ನ ನಾನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡು ಈ ಪುಟ್ಟ ವಿಡಿಯೋ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಕಿತ್ತಳೆ ಹಣ್ಣು. ನಮ್ಮ ಕಡೆ ಕಿತ್ತಳೆ ಹಣ್ಣು ಬೆಳೆಯೋದು ಬಹಳ ಅಂದರೆ ಬಹಳ ಅಪರೂಪ. ಎಲ್ಲೋ ಒಬ್ಬರು ಮನೆ ಇಬ್ಬರು ಮನೇಲಿ ಸಿಗ್ಬೋದು. ಇದು ಆ್ಯಕ್ಚುಲಿ ಮಡಿಕೇರಿ, ಚಿಕ್ಕಮಗಳೂರು ಆ ಕಡೆ ಒಳ್ಳೆ ಬೆಳೆ ಬರುತ್ತೆ. ಇಲ್ಲಿ ಸುಮ್ಮನೆ ಒಂದು ಹಾಬಿಗೋಸ್ಕರ, ಒಂದು ಖುಷಿಗೋಸ್ಕರ ತಂದು ನೆಟ್ಟಂತಹ ಕಿತ್ತಳೆ ಹಣ್ಣು ಇವತ್ತು ಬೆಳೆದು ಹಣ್ಣು ಬಿಟ್ಟಿದೆ. ಈ ಹಣ್ಣು ತುಂಬ ಮರ ತುಂಬ ಬಿಟ್ಟಿತ್ತು. ಆಲ್ಮೋಸ್ಟ್ ಅಲ್ಲಿ ಎಷ್ಟೊಂದು ಜನ ಕಿತ್ಕೊಂಡು ಹೋಗಿದ್ದಾರೆ. ಯಾಕೆಂದರೆ ಅಪರೂಪದಲ್ವಾ. ನಮ್ಮ ಕಡೆ ಏನು ಅಂದರೆ ಹಲಸು, ಬಾಳೆ, ತೆಂಗು, ಮಾವು, ನೇರಳೆ ಈ ಥರ ಮರಗಳು ಜಾಸ್ತಿ. ಬೇಲದ ಹಣ್ಣಿನ ಮರ. ಇನ್ನು ಕಂಟಿಗಳಲ್ಲಂದರೆ, ಕಂಟಿ ಅಂದರೆ ಪೊದೆಗಳಲ್ಲಿ ಮುಳ್ಳೆ ಹಣ್ಣು, ಪರ್ಗಿ ಹಣ್ಣು, ಮಜ್ಜಿಗೆ ಹಣ್ಣು, ಕವಳೆ ಹಣ್ಣು, ಈ ಥರ ಹಣ್ಣುಗಳೆಲ್ಲ ಜಾಸ್ತಿ. ಹೂವಿನ ರಾಶಿಗಳಂತೂ ವಿಧ ವಿಧ ರೀತಿಯ ಹೂಗಳು. ಆ ಹೂಗಳನ್ನೆಲ್ಲ ನಿಮಗೆ ತೋರಿಸ್ಬೇಕೊಂಡು ಈ ವಿಡಿಯೋ ಮಾಡಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಯಾರು ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದೀರಾ, ನನ್ನ ವೀಡಿಯೋಗೆ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಇಷ್ಟ ಆದಲ್ಲಿ ಶೇರ್ ಮಾಡಿ. ಹೂಗಳನ್ನು ತೋರಿಸ್ತೀನಿ ಬನ್ನಿ. ವೆರಿ ವೆರಿ ಬ್ಯೂಟಿಫುಲ್ ಸುಂದರಿಯರು ಅಂತ ನಾನು ಹೆಸರಿಟ್ಟಿದ್ದೀನಿ ಇದಕ್ಕೆ. ಮಲೆನಾಡಿನ ಸುಂದರಿಯರನ್ನ ತೋರಿಸ್ತೀನಿ ಬನ್ನಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ, ಬೆಳಕಿನ ಕಿರಣಗಳೇ ಬಣ್ಣಿಸಿರಿ, ಇರುಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಈ ಹಾಡು ಈ ಹೂಗಳಿಗೆ ಎಷ್ಟು ಸೆಟ್ ಆಗತ್ತೆ ಅಲ್ವಾ? ಮಳೆ, ಗಾಳಿ, ಬಿಸಿಲು, ಸಿಡಿಲು, ಗುಡುಗು ಎಲ್ಲವನ್ನ ಸಹಿಸಿಕೊಂಡು ಎದೆಗುಂದದೆ ಅಲ್ಲೇ ನಿಂತು ಎಂಥ ಮಳೆ ಸುರಿತಾ ಇದ್ರು ಸಹ ತಮ್ಮ ಸೌಂದರ್ಯವನ್ನು ಅರಳಿಸಿ ನಮಗೆ ಎಷ್ಟು ಮನೋಲ್ಲಾಸವನ್ನು ಕೊಡುತ್ತಲ್ಲ. ಸುವಾಸನೆಗಳನ್ನು ಬೀರ್ಬಿಟ್ಟು ನಮಗೆ ಉತ್ಸಾಹ ತುಂಬುತ್ತವೆ. ಹಾಗಾಗಿ ಈ ಹಾಡನ್ನು ಇವಕ್ಕೆ ಡೆಡಿಕೇಟ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಅದ್ಭುತವಾದ ಸುಂದರವಾದ ಹೂವಿನ ಗಿಡಗಳಿರೋದು ನಮ್ಮ ಹುಂಚ, ಶಿವಮೊಗ್ಗ ಜಿಲ್ಲೆಯಲ್ಲಿ ಹುಂಚ ಇದೆ ಅಲ್ವಾ, ಪದ್ಮಾವತಿ ಟೆಂಪಲ್, ಜೈನ ಟೆಂಪಲ್ ನಾ ಹೇಳಿದ್ದೀನಲ್ವ. ಅಲ್ಲಿ ಒಂದು ಮಾಸ್ಟ್ರು ಮನೆ ಅಂತ ಇದೆ. ಆ ಮಾಸ್ಟ್ರು ಮನೆಯಲ್ಲಿ ಎಷ್ಟು ರೀತಿಯ ಹೂವಿನ ಗಿಡಗಳನ್ನು ನೆಟ್ಟಿದ್ದಾರೆ ಫ್ರೆಂಡ್ಸ್ ಅಂದರೆ, ಅವೆಲ್ಲ ಹೂ ಬಿಟ್ಟು ನಿಂತಾಗ ಅದು ನೋಡೋಕ್ಕೇ ಒಂದು ಮನೋಲ್ಲಾಸ, ಸಂತೋಷ. ಅವನ್ನ ನೋಡ್ತಾ ಇದ್ರೆ ಅವು ನಮ್ಮನ್ನು ಅಟ್ರಾಕ್ಷನ್ ಮಾಡ್ತಾ ಇರತ್ತೆ, ನಮ್ಮನ್ನು ಹಿಪ್ನೋಟಿಸಮ್ ಮಾಡಿ ಹಿಡ್ಕೊಂಡ್ಬಿಡ್ತವೆ ನಮ್ಮ ಮನಸ್ಸನ್ನು. ಅಷ್ಟು ಸುಂದರ ಸುಂದರ ವಿವಿಧ ರೀತಿಯ ಥರ ಥರ ರೀತಿಯ ಹೂವಿನ ಗಿಡಗಳನ್ನು ನೆಟ್ಟಿದ್ದಾರೆ. ಅವೆಲ್ಲ ಹೂ ಬಿಟ್ಟು ಹರಳಿ ನಿಂತಿದೆ. ಆ ಸುಂದರ ಸೌಂದರ್ಯವನ್ನು ನೋಡಲಿಕ್ಕಾಗದೆ ಒಂದು ವಿಡಿಯೋವನ್ನು ನಾನು ಮಾಡ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದಕ್ಕೆ ನನಗೆ ಸಪೋರ್ಟ್ ಮಾಡಿದವರು ನಮ್ಮ ವೀಣಕ್ಕ. ವೀಣಕ್ಕ ಗೊತ್ತಲ್ಲ, ನಮ್ಮೆಲ್ಲರ ಆತ್ಮೀಯ ನೆಚ್ಚಿನ ಗೆಳತಿ, ಮತ್ತು ನಮ್ಮನ್ನು ಅತಿ ಹೆಚ್ಚಾಗಿ ಪ್ರೋತ್ಸಾಹಿಸುವಂತಹ ಒಂದು ಒಳ್ಳೆ ಹೃದಯದ ಗೆಳತಿ. ಆ ಗೆಳತಿಯ ಸಹಾಯದಿಂದ ಈ ವಿಡಿಯೋವನ್ನು ನಾನು ಮಾಡಿದ್ದೀನಿ. ನಿಮಗೆಲ್ಲ ಹೇಗನ್ನಿಸ್ತು ಫ್ರೆಂಡ್ಸ್ ನಾನು ಈ ವಿಡಿಯೋವನ್ನು? ಎಷ್ಟು ಚೆನ್ನಾಗಿದೆ ಅಲ್ಲ? ಹೂವೇ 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 ಹೂವೇ, ನಿನ್ನಿ ನಗುವಿಗೆ ಕಾರಣವೇನೆ, ಸೂರ್ಯನ ನಿಯಮಾನೇ, ಓ ಚಂದ್ರನ ನೆನಪೇನೆ. ಹೂವೇ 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 ಹೂವೇ, ನಿನ್ನಿ ನಗುವಿಗೆ ಕಾರಣವೇನೆ, ಸೂರ್ಯನ ನಿಯಮಾನೇ, ಓ ಚಂದ್ರನ ನೆನಪೇನೇ. ಫ್ರೆಂಡ್ಸ್, ಈ ಹೂಗಳಿಗೆ ಇದನ್ನೆಲ್ಲ ಕೇಳಬೇಕು ಅನ್ಸುತ್ತೆ. ಹೇಳು ಹೇ ಹೂವೆ, ಹೇ ಕುಸುಮ, ಹೇ ಕುಸುಮ ಬಾಲೆ, ಹೇ ಸುಂದರಿ, ಹೇಳು ನಿನ್ನ ಈ ಸೌಂದರ್ಯದ ಗುಟ್ಟೇನು ಅಂತ ಕೇಳಬೇಕು ಅನ್ಸುತ್ತೆ. ನಾವು ಹೆಣ್ಮಕ್ಳುಗಳು ಏನೇನೋ ನಾವು ಚೆನ್ನಾಗಿ ಕಾಣಬೇಕು ಅಂದ್ಕೊಂಡು ಅದು ಹಚ್ಕೊಳ್ಳೋದು, ಇದು ಹಚ್ಕೊಳ್ಳೋದು, ಯೂಟ್ಯೂಬಲ್ಲಿ ಏನೋ ತೋರಿಸಿದ್ರು ಅದನ್ನೂ ಮೆತ್ಕೊಳ್ಳೋದು, ಇಲ್ಲೇನೋ ಪ್ರಾಡಕ್ಟ್ ಬಂತು ಇದನ್ನು ಹಚ್ಕೊಳ್ಳೋದು, ಆದರೂ ಸೌಂದರ್ಯ ಅಷ್ಟೇ. ಆದರೆ ಹೂಗಳು ಏನೂ ಹಚ್ಚಲ್ಲ, ನಿಸ್ವಾರ್ಥವಾಗಿ ಸೌಂದರ್ಯವನ್ನು ಬೀರಿ ನಮ್ಮ ಮನಸ್ಸಿಗೆ ಉಲ್ಲಾಸ ಸಂತೋಷ ಕೊಡ್ತವೆ. ಹೇಳು ಹೇ ಗುಲಾಬಿ, ಹೇಳು ಇದು ಈ ನಿನ್ನ ಸೌಂದರ್ಯದ ಗುಟ್ಟೇನು ಅಂತ ಕೇಳಬೇಕು ಅನ್ಸುತ್ತೆ. ಅವುಗಳ ಜೊತೆ ಮಾತಾಡಬೇಕು ಅನ್ಸುತ್ತೆ. ಆ ಹೂವಿನ ರಾಶಿ ನೋಡ್ತಾ ಇದ್ರೆ, ಆ ಸೌಂದರ್ಯ ನೋಡ್ತಾ ಇದ್ರೆ, ಇದು ನಿನ್ನ ಸೌಂದರ್ಯದ ಗುಟ್ಟೇನು ಅಂತ ಕೇಳಬೇಕು ಅನ್ಸುತ್ತೆ. ಅವುಗಳ ಜೊತೆ ಮಾತಾಡಬೇಕು ಅನ್ಸುತ್ತೆ, ಅವುಗಳನ್ನು ಮುಟ್ಟಬೇಕು ಅನ್ಸುತ್ತೆ, ಅದು ಪ್ರೀತಿಯಿಂದ ಮುಟ್ಟಬೇಕು ಅನ್ಸುತ್ತೆ. ಒಂದು ರೀತಿ ಅಲ್ಲ ಹೂವು, ಇಷ್ಟೊಂದು ಜನ ಸುಂದರಿಯರಿದ್ದಾರಾ? ವಿಶ್ವಸಂಸ್ಥೆ ಸುಂದರಿಯರ ಒಂದು ಕಾಂಪಿಟೇಷನ್ ಮಾಡಿದಾಗ ಬರ್ತಾರಲ್ಲ ಸುಂದರಿಯರು, ಅವರು ಈ ಹೂಗಳ ಮುಂದೆ ಏನೂ ಅಲ್ಲ. ಮುಳ್ಳಲ್ಲೂ ಸಹ ಅತಿಯಾಗಿ ನಗ್ನಗ್ತಾ ಇರುವಂಥ ಹೂವು. ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೆ ಓರತಿ, ನಿನಗಾಗಿ ಕೇಳೆ ಓರತಿ. ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೆ ಓರತಿ, ನಿನಗಾಗಿ ಕೇಳೆ ಓರತಿ. ಇಂಥ ಸೌಂದರ್ಯ ಅಲ್ವಾ ಫ್ರೆಂಡ್ಸ್. ಮಳೆಗಾಲದಲ್ಲಿ ಡೇರೆ ಹೂಗಳು ಅಷ್ಟೇ ಬಿಡ್ತವೆ. ಸಾಧ್ಯ ಆದರೆ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು. ನನ್ನ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತೇಳಿ ಕಾಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಇಷ್ಟ ಆದಲ್ಲಿ ಶೇರ್ ಮಾಡಿ. Thank you so much.